Hi friends, welcome back to my channel. Aasai serial ನ ನಾಳಿನ ಸಂಚಿಕೆ ಏನಾಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಒಂದು ವಿಡಿಯೋಸ್ನ ನೋಡ್ಕೊಂಬರಮಂತ ಬರ್ರಿ. ಈ ಕಡೆ ಸೂರ್ಯ ಮತ್ತು ಮೀನಾಗೆ ಡೌಟ್ ಬರುತ್ತೆ, ರೋಹಿಣಿ ಮಲೇಷ್ಯಾದವಳು ಅಲ್ಲ ಅಂತ ಹೇಳಿ. ಅದಕ್ಕೋಸ್ಕರವಾಗಿ ಅವರ ಕಸ್ತೂರಿ ಆಂಟಿ ಮತ್ತು ಪೂಜೆ ಮನೆಗೆ ಹೋಗ್ತಾರೆ, ಅವ್ರ ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೋಸ್ಕರ. ರೋಹಿಣಿ ಬಣ್ಣ ಬಯಲು ಮಾಡಬೇಕು ಅಂತ ಮನೆಯವರೆಲ್ಲರೂ ಟ್ರಿಪ್ ಹೋಗೋಣ ಮಲೇಷ್ಯಾಗೆ ಅಂತ ಸೂರ್ಯ ಹೇಳ್ತಾನೆ. ಪಾಸ್ಪೋರ್ಟ್ ತೊಗೊಂಬಂದಿರ್ತಾನೆ. ಅಪ್ಪ ನೀನು ಇದಕ್ಕೆ ಸೈನ್ ಮಾಡಿದ್ರೆ ಸಾಕು, ಎಲ್ರಿಗೂ ಪಾಸ್ಪೋರ್ಟ್ ಬರುತ್ತೆ, ಹೋಗೋಣ, ಎಲ್ಲರೂ ಎಂಜಾಯ್ ಮಾಡೋಣ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದನ್ನು ಕೇಳಿ ರೋಹಿಣಿಗೆ ಫುಲ್ ನಡ್ಕ ಶುರುವಾಗಿಬಿಡುತ್ತೆ. ಯಾಕಂದರೆ ಮಲೇಷ್ಯಾಗೆ ಎಲ್ಲರೂ ಎಂಜಾಯ್ ಮಾಡೋದಕ್ಕೆ ಹೋಗೋಣ ಅಂತ ಸೂರ್ಯ ಹೇಳ್ತಾನೆ. ಅದನ್ನು ಕೇಳಿ ರೋಹಿಣಿಗಂತೂ ಫುಲ್ ನಡ್ಕನೇ ಶುರುವಾಗಿರುತ್ತೆ. ರಂಗನಾಥ್ನ ಒಪ್ಪಿಸಿ ಪಾಸ್ಪೋರ್ಟ್ಗೆ ಸೈನ್ ಮಾಡಿಸ್ಕೋತಾನೆ ಸೂರ್ಯ. ಅದನ್ನು ನೋಡಿ ರೋಹಿಣಿಗೆ ಫುಲ್ ಗಾಬರಿ ಆಗಿರುತ್ತೆ. ಮನೋಜ್ ಮತ್ತು ರೋಹಿಣಿ ರೂಮಿಗೆ ಬಂದಿರ್ತಾರೆ. ರೋಹಿಣಿ ಕೇಳ್ತಾಳೆ, ನಿಮ್ಮ ತಮ್ಮನಿಗೇನು ಮಾಡೋ ಕೆಲಸ ಇಲ್ವಾ, ಇದನ್ನೇ ಮಾಡ್ತಿರ್ತಾನಲ್ಲ ಅಂತ ಹೇಳಿ ರೋಹಿಣಿ ಮನೋಜ್ಗೆ ಹೇಳ್ತಿರ್ತಾಳೆ. ಸೂರ್ಯ ಈ ಕಡೆ ಗಾರ್ಡನಲ್ಲಿ ನಿಂತಿರ್ತಾನೆ. ಅಲ್ಲಿಗೆ ಮೀನಾ ಕೂಡ ಬರ್ತಾಳೆ. ಏನ್ರಿ ನೀವು ಈ ರೀತಿ ಎಲ್ಲ ಯೋಚನೆ ಮಾಡ್ತೀರಾ, ನಾವು ಯಾಕ್ರಿ ಇವಾಗ ಮಲೇಷ್ಯಾಗೆ ಹೋಗಬೇಕು ಅಂತ ಮೀನಾ ಕೇಳ್ತಾಳೆ ಸೂರ್ಯನಿಗೆ. ರೀ ನಾವು ಮಲೇಷ್ಯಾಗೆ ಹೋಗೋದಕ್ಕೆ ಎಲ್ರಿ ಇದೆ ನಮ್ಮ ಹತ್ರ ದುಡ್ಡು, ಏನೋ ಒಂದು ಸ್ವಲ್ಪ ದುಡ್ಡನ್ನ ಕೂಡಿ ಇಡ್ತಾ ಇದ್ದೀವಿ ಮನೆ ಕಟ್ಟೋದಕ್ಕೆ ಅಂತ, ಈಗ ಅದನ್ನು ಕೂಡ ಖಾಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ ಇಲ್ಲಿ ಸೂರ್ಯನಿಗೆ ಮೀನಾ ಪ್ರಶ್ನೆ ಮಾಡ್ತಿರ್ತಾಳೆ. ಇವಾಗ ಯಾರಮ್ಮ ಮಲೇಷ್ಯಾಗೆ ಹೋಗ್ತಾ ಇರೋದು ಅಂತ ಹೇಳಿ ಹೇಳಿದ ತಕ್ಷಣ ನೀವೇ ಅಲ್ರಿ ಹೇಳಿರೋದು ಅಂತ ಹೇಳಿ ಮೀನಾ ಕೇಳ್ತಾಳೆ. ನೋಡಮ್ಮ, ಇವಾಗ ಪೌಡ್ರಮ್ಮನ ಬಣ್ಣ ಆಚೆ ತರಬೇಕು ಅಂತಂದರೆ ಪಾಸ್ಪೋರ್ಟ್ ಮಾಡಿಸ್ಲೇಬೇಕು. ಪಾಸ್ಪೋರ್ಟ್ ಮಾಡಿಸಿದ್ರೆ ನಾವು ಹೋಗಬೇಕು ಅಂತ ಏನಾದರೂ ಇದೆಯಾ ರೂಲ್ಸು, ಇಲ್ವಲ್ಲ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಏನ್ರಿ ನೀವು, ನಾನು ಮಾತಾಡ್ತಾನೆ ಇದ್ದೀನಿ, ನೀವು ಸುಮ್ಮನೆ ನಿಂತಿದ್ದೀರಲ್ಲ ಅಂತ ಈ ಕಡೆ ಮೀನಾ ಕೇಳ್ತಾಳೆ. ನೀನು ಮಾತಾಡಿ ಮುಗಿಸ್ಲಿ ಅಂತೇಳಿ ನಾನು ಕಾಯ್ತಾ ಇದ್ದೀನಿ ಅಂತೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಹೇಳಿದ ತಕ್ಷಣ ಸೂರ್ಯ ಕೂಲಿಂಗ್ ಗ್ಲಾಸ್ನ ಹಾಕ್ಕೊಂಡು ಸ್ಟೈಲಾಗಿ ನಿಂತಿರ್ತಾನೆ. ನಿಂತಿದ ತಕ್ಷಣ ಏನ್ರಿ ನೀವು ಒಳ್ಳೆ ಯಾವ ರೀತಿ ನಿಂತಿದ್ದೀರಲ್ಲ ಅಂತ ಹೇಳಿ ಈ ಕಡೆ ಮೀನಾ ಪ್ರಶ್ನೆ ಮಾಡ್ತಾಳೆ. ಮೀನಾಗೂ ಕೂಡ ಕೂಲಿಂಗ್ ಗ್ಲಾಸ್ ಹಾಕೊಳ್ಳೋಕೆ ಹೇಳ್ತಾನೆ ಸೂರ್ಯ. ಯಾಕ್ರಿ ಅಂತ ಕೇಳಿದ ತಕ್ಷಣ ಪತ್ತೆದಾರಿಕೆ ಮಾಡೋ ರೀತಿ ನಿಂತಿದ್ದೀರಲ್ರಿ ನೀವು ಅಂತ ಹೇಳಿ ಮೀನಾ ಕೇಳಿರ್ತಾಳೆ. ಹೌದು ಅಂತ ಹೇಳಿ ಈ ಕಡೆ ಸೂರ್ಯ ಕೂಡ ಹೇಳ್ತಾನೆ. ಈ ಕಡೆ ಮೀನಾಗೂ ಕೂಲಿಂಗ್ ಗ್ಲಾಸ್ ಹಾಕ್ಬಿಟ್ಟು ನಿನಗೆ ತಲೆಯಲ್ಲಿ ಏನಾದರೂ ಯೋಚನೆ ಬರುತ್ತಾ ನೋಡು ಅಂತ ಹೇಳಿದ ತಕ್ಷಣ ಏನ್ರಿ ನೀವು ಬುದ್ಧಿನ ಎಲ್ರಿ ಇಟ್ಟಿದ್ದೀರಾ ಅಂತೇಳಿ ಈ ಕಡೆ ಮೀನಾ ಹೇಳ್ತಾಳೆ. ಹೌದಮ್ಮ ನೀನು ಹಾಕು ಅಂತೇಳಿ ಮೀನಾಗೂ ಕೂಡ ಕೂಲಿಂಗ್ ಗ್ಲಾಸ್ನ ಹಾಕ್ತಾನೆ ಸೂರ್ಯ. ಹಾಕ್ಬಿಟ್ಟು ಏನ್ರಿ ನೀವು ಏನು ಮಾಡಬೇಕು ಅಂತ ಹೊರಟಿದ್ದೀರಾ ಅಂತೇಳಿ ನಿಮ್ಮ ಮನೆಯವ್ರನ್ನೆಲ್ಲರೂ ಮಲೇಷ್ಯಾಗೆ ಹೋಗೋಣ ಅಂತ ಹೇಳಿ ಒಪ್ಸಿದ್ದೀರಾ, ಮತ್ತು ನೀವು ನೋಡಿದ್ರೆ ಈ ರೀತಿ ಮಾಡ್ತೀರ ಅಂದ ತಕ್ಷಣ ಇವಾಗ ಯಾರಮ್ಮ ಮಲೇಷ್ಯಾಗೆ ಹೋಗ್ತಿರೋದು ಅಂತ ಹೇಳಿದ ತಕ್ಷಣ ನೀವು ರೀ ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾಳೆ. ಇಲ್ಲಮ್ಮ ಅಂತ ಹೇಳಿ ಮಲೇಷ್ಯಾಗೆ ಹೋಗೋದಿಲ್ಲ ಅಂತೇಳಿ ಈ ಕಡೆ ಸೂರ್ಯನ ಹೇಳ್ತಾನೆ. ಮಲೇಷ್ಯಾಗೆ ಹೋಗೋದಕ್ಕೆ ಈ ಕಡೆ ಸಕ್ಕರೆನೂ ಒಪ್ಸಾಯ್ತು, ಸಕ್ಕರೆಗೂ ಹೋಗೋ ಆಸೆ, ಈ ಕಡೆ ಸಕ್ಕರೆಗೂ ಆಸೆ, ಈ ಕಡೆ ಪೆಂಗೆನ್ಗೂ ಆಸೆ. ಇನ್ನು ಪೆಂಗೆ ಅಂತೂ ಅವಳನ್ನ ಬಿಟ್ಟು ಬರೋದಿಲ್ಲ. ಅವಳು ಏನಾದರೂ ಆ ಪೌಡ್ರಮ್ಮಂದ ರಿಯಾಕ್ಷನ್ ಹೆಂಗಿರುತ್ತೆ, ಅವಳು ಯಾವ ರೀತಿ ಸಿಕ್ ಹಾಕಿಸ್ಬೇಕು ಅವಳನ್ನ ಅಂತ ನಂದಿದು ಪ್ಲ್ಯಾನ್ ಆಗಿತ್ತು. ಮಲೇಷ್ಯಾಗೆ ಹೋಗುವಾಗ ಏನಾದರೂ ಒಂದು ಪ್ಲ್ಯಾನ್ ಮಾಡಿ ಅವಳು ಬರೋದಿಲ್ಲ, ಪೌಡ್ರಮ್ಮ ಸಿಕ್ಕಾಪಟ್ಟೆ ಬ್ರಿಲಿಯಂಟ್, ಅವಳು ತುಂಬ ಚಾಲಾಕಿ ಇದ್ದಾಳೆ ಅಂತ ಈ ಕಡೆ ಸೂರ್ಯ ಹೇಳ್ತಿರ್ತಾನೆ. ಅದನ್ನು ಕೇಳಿ ಹೌದು ರೀ ಅಂತ ಹೇಳಿ ಈ ಕಡೆ ಮೀನಾ ಕೂಡ ಹೇಳ್ತಿರ್ತಾಳೆ. ಅವಳು ಏನು ನೆಪ ಹೇಳ್ತಾಳೆ ಹೋಗುವಾಗ ಅಂತ ನೋಡಬೇಕು, ಅವಳು ಪೌಡ್ರಮ್ಮ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಿರ್ತಾನೆ. ಸಕ್ಕರೆ ರೋಹಿಣಿನ ಒಪ್ಪಿಸಿ ಒಪ್ಪಿಸ್ತಾಳೆ ಹೋಗೋದಕ್ಕೆ. ಆದರೆ ರೋಹಿಣಿ ಯಾವುದೇ ಒಂದು ಕಾರಣಕ್ಕೂ ಅವಳು ಬರೋದಿಲ್ಲ, ತಪ್ಪಿಸ್ಕೋತಾಳೆ ಗುಂಗ ಅಂತ ಹೇಳಿಬಿಟ್ಟು ಪೌಡ್ರಮ್ಮ ತಪ್ಪಿಸ್ಕೋತಾಳೆ ಅಂತ ಈ ಕಡೆ ಸೂರ್ಯ ಹೇಳ್ತಿರ್ತಾನೆ. ಒಮ್ಮೆ ಪೌಡ್ರಮ್ಮ ಅಂತಾನೆ, ಒಮ್ಮೆ ಗುಂಗ್ರಿ ಅಂತಿರ್ತಾನೆ ಸೂರ್ಯ ಅಂತೂ. ಹೌದು ರೀ ಹೌದು ರೀ ಅಂತ ಹೇಳಿ ಅವಳು ಕೂಡ ಹೇಳ್ತಿರ್ತಾಳೆ. ಇನ್ನು ಅವ್ರು ಬರದೇ ಹೋದರೆ, ಪೌಡ್ರಮ್ಮ ಬರದೇ ಹೋದರೆ ನಮ್ಮನ್ನು ಕೂಡ ತಡೆಯೋ ಪ್ರಯತ್ನ ಮಾಡ್ತಾಳೆ. ಅಲ್ಲೇ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಅಂದರೆ ಏನೋ ಒಂದು ಸಮಸ್ಯೆ ಇದೆ, ಏನೋ ಒಂದು ಮರ್ಮ ಇದೆ ಇದರಲ್ಲಿ ಮಲೇಷ್ಯಾದಲ್ಲಿ ಅಂತ ಹೇಳಿ ನಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತ ಈ ಕಡೆ ಸೂರ್ಯ ಹೇಳ್ತಿರ್ತಾನೆ. ಹೌದು ರೀ ಅಂತ ಹೇಳ್ತಾಳೆ. ಹೇಳಿದ ತಕ್ಷಣ ಮತ್ತೆ ಒಂದು ವೇಳೆ ಅವ್ರು ಬರೋದಕ್ಕೆ ಒಪ್ಕೊಂಡ್ರು ಅಂದರೆ ಹೆಂಗ್ರಿ ಅಂತ ಹೇಳಿ ಈ ಕಡೆ ಮೀನಾ ಕೂಡ ಸೂರ್ಯನಿಗೆ ಮತ್ತೆ ಪ್ರಶ್ನೆ ಮಾಡ್ತಾಳೆ. ಆವಾಗ ಸೂರ್ಯ ಅದಕ್ಕೂ ಕೂಡ ಅವಳು ಏನಾದರೂ ಬರೋದಕ್ಕೆ ಒಪ್ಕೊಂಡ್ರೆ, ಸಕ್ಕರೆ ಕೇಳೋದಕ್ಕೆ ಬರೋದಕ್ಕೆ ಮಲೇಷ್ಯಾಗೆ ಬರೋದಕ್ಕೆ ಏನಾದರೂ ಒಪ್ಕೊಂಡ್ರೆ ನಮ್ಮ ಅನುಮಾನ ಕ್ಲಿಯರ್ ಆಗುತ್ತೆ, ನನ್ನ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೋಗೋಣ, ಏನೂ ಇಲ್ಲ ಅಂತ ಹೇಳಿ ಅಂತ ಈ ಕಡೆ ಸೂರ್ಯ ಹೇಳ್ತಿರ್ತಾನೆ. ಆವಾಗ ಮೀನಾ ಹೇಳ್ತಾಳೆ, ಇಲ್ಲ ರೀ ಏನೋ ಇದೆ ಅಂತ ಹೇಳಿನೇ ಅನಿಸೋದು ಮರ್ಮ ಅದರಲ್ಲಿ. ಯಾಕಂದರೆ ಅವ್ರು ಬರೋದಕ್ಕೆ ಬಂದರೂ ಕೂಡ ಮಲೇಷ್ಯಾಗೆ ಬರೋದಕ್ಕೆ ಒಪ್ಕೊಂಡ್ರು ಅಲ್ಲೂ ಕೂಡ ಒಂದು ಏನೋ ಒಂದು ಉದ್ದೇಶ ಅವ್ರದ್ದು ಇದ್ದೇ ಇರುತ್ತೆ ರೀ ಅಂತ ಹೇಳಿ ಈ ಕಡೆ ಮೀನಾ ಮತ್ತೆ ಹೇಳ್ತಿರ್ತಾಳೆ. ಈ ಕಡೆ ಸೂರ್ಯ ಬೆಳಗ್ಗೆನೇ ಎದ್ದ ತಕ್ಷಣ ಅಪ್ಪ ನಾನು ಪಾಸ್ಪೋರ್ಟ್ನ ತೊಗೊಂಡು ಹೋಗಿ ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳಿ ಈ ಕಡೆ ಸೂರ್ಯ ಜೋರು ಜೋರಾಗಿ ಕೂಗ್ಬಿಟ್ಟ ಹೇಳ್ತಿರ್ತಾನೆ. ಈ ಕಡೆ ರಂಗನಾಥ್, ಏನಪ್ಪ ನೀನೇನೋ ಕೇಳಿದೆ ಅಂತ ಸೈನ್ ಹಾಕಿದೆ ನಾನು, ನಾವೆಲ್ಲ ಅಲ್ಲಿಗೆ ಹೋಗಲೇಬೇಕೇನಪ್ಪ ಅಂತ ಹೇಳಿ ಈ ಕಡೆ ರಂಗನಾಥ್ ಕೂಡ ಪ್ರಶ್ನೆ ಮಾಡ್ತಿರ್ತಾರೆ. ಅಪ್ಪ ನಾವು ಏನಿದ್ರು ಫ್ಲೈಟ್ ಟಿಕೆಟ್ ಮಾತ್ರ ದುಡ್ಡು ಹಾಕೋದಪ್ಪ, ಅಲ್ಲಿಗೆ ಹೋಗಿ ಮಲೇಷ್ಯಾಗೆ ಹೋದ್ಮೇಲೆ ಎಲ್ಲ ಈ ಪೌಡ್ರ್ ಮನೆಯವರೇ ನೋಡ್ಕೊತಾರೆ ಎಲ್ಲದನ್ನು ಅಂತ ಹೇಳಿಬಿಟ್ಟು ಈ ಕಡೆ ಸೂರ್ಯ ಹೇಳ್ತಿರ್ತಾನೆ. ಆ ಕಡೆ ರೋಹಿಣಿ ಅಂತೂ ಫುಲ್ ಗರಂ ಆಗಿರ್ತಾಳೆ. ಮತ್ತು ಈ ಕಡೆ ನಾವು ಹೇಗಿದ್ರು ಪೌಡ್ರ್ ಮನೆಯವರು ಕೂಡ ಯಾರೂ ಬಂದಿಲ್ಲ, ಮದುವೆಗೆ ಒಂದು ವರ್ಷ ಆಯಿತು, ಹಾಗಾಗಿ ನಾವು ಕೂಡ ಅವ್ರನ್ನ ಹೋಗಿ ನೋಡ್ಕೊಂಬರ್ದೇ ಇದ್ರೆ ಹೇಗಪ್ಪ ಸಂಬಂಧಿಕರು ಅಂದಮೇಲೆ ನಾವು ಕೂಡ ಜೈಲಿಗೆ ಹೋಗಿ ನೋಡ್ಕೊಂಡು ಬಂದುಬಿಡೋಣ ಅವ್ರನ್ನ, ಅವ್ರಿಗೆ ಬೇಜಾರಾಗಲ್ವಾ ಅವ್ರಿಗೆ ನಾವು ನೋಡೋಕೆ ಹೋಗಿಲ್ಲ ಅಂದರೆ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಿರ್ತಾನೆ ಅವ್ರ ಅಪ್ಪನಿಗೆ. ಈ ಕಡೆ ಸಕ್ಕರೆ ಬಂದುಬಿಟ್ಟು ನನಗೆ ಕಿಟಕಿ ಹತ್ರಕ್ಕೆ ಟಿಕೆಟ್ನ ಬುಕ್ ಮಾಡು, ನಾನು ಹೊರಗಡೆದೆಲ್ಲ ನೋಡ್ಕೊಂಬರ್ಬೇಕು ಅಂತ ಹೇಳಿ ಈ ಕಡೆ ಸಕ್ಕರೆ ಹೇಳ್ತಿರ್ತಾಳೆ ಸೂರ್ಯನಿಗೆ. ಅದನ್ನು ನೋಡಿ ಓಕೆ ಓಕೆ ಆಯಿತು ಆಯಿತು ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಿರ್ತಾನೆ. ಈ ಕಡೆ ಕ್ಲೈಮೇಟ್ ಎಲ್ಲ ಹೆಂಗಿರುತ್ತೋ ಏನೋ ಅಂತ ಹೇಳಿ ಇವರೆಲ್ಲರೂ ಅನ್ಕೋತಿರ್ತಾರೆ. ಅಪ್ಪ ನೀನು ಹೋಗಬೇಕು ಅಂತ ಅಂದ್ಕೊಂಡಿದ್ಯಾ ಯಾವಾಗಾದರೂ ಅಂತ ಸೂರ್ಯ ಕೇಳ್ತಿರ್ತಾನೆ. ಎಲ್ಲಪ್ಪ ಆಗುತ್ತೆ ಆ ಟೈಮಲ್ಲಿ, ನಮಗೆ ದುಡಿಯೋದು ಮನೆ ನಡೆಸೋದೇ ಕಷ್ಟ ಆಗಿರುತ್ತೆ, ಆ ಟೈಮ್ನಲ್ಲಿ ನಮಗೆ ಫ್ಲೈಟ್ ಟಿಕೆಟ್ ತೊಗೊಳೋದು ಎಲ್ಲಿಂದಪ್ಪ ಆಗುತ್ತೆ ಅಂತ ಹೇಳಿ ಈ ಕಡೆ ರಂಗನಾಥ್ ಕೂಡ ಹೇಳ್ತಿರ್ತಾನೆ. ಈ ಕಡೆ ಈಗ ಅವಾಗ ಕ್ಲೈಮೇಟು ಹೇಗಿರುತ್ತೆ ಅಂತ ಹೇಳಿ ರೋಹಿಣಿನ ಶಾಂತಿ ಕೇಳ್ತಿರ್ತಾಳೆ. ಆವಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ನನಗೆ ಹೆಂಗತ್ತೆ ಅಲ್ಲಿಂದ ಗೊತ್ತಿರುತ್ತೆ ಇವಾಗ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಏನಮ್ಮ ನೀನು ಅಲ್ಲೇ ಹುಟ್ಟು ಬೆಳೆದಿರೋದಲ್ವಾ ಅಂತ ಹೇಳಿ ರೋಹಿಣಿನ ಪ್ರಶ್ನೆ ಮಾಡ್ತಾಳೆ ಶಾಂತಿ. ಆವಾಗ ಅತ್ತೆ ನಾನು ಬಂದು ತುಂಬಾ ವರ್ಷ ಆಯಿತು, ಅಲ್ಲಿ ಕ್ಲೈಮೇಟು ಅವಾಗವಾಗ ಚೇಂಜ್ ಆಗ್ತಾ ಇರುತ್ತೆ, ಇವಾಗ ಹೇಗಿದೆ ಅಂತ ಯಾರಿಗೆ ತಾನೇ ಗೊತ್ತು ಅತ್ತೆ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ. ಈ ಕಡೆ ಸೂರ್ಯ, ರವಿ, ಮೈಕಮ್ಮ ನೀವು ಕೂಡ ಬಂದರು ನಮ್ಮ ಜೊತೆ ಜಾಯ್ನ್ ಆಗಿ ಅಂತ ಹೇಳಿ ಈ ಕಡೆ ಸೂರ್ಯ ಕೇಳ್ತಿರ್ತಾನೆ. ಈ ಕಡೆ ಮೀನಾ ಬಂದುಬಿಟ್ಟು ಏನ್ರಿ ನೀವು ಹೋಗದೇ ಇರೋದಕ್ಕೆಲ್ಲ ಎಲ್ಲ ಜನರನ್ನು ಸೇರಿಸ್ತಾ ಇದ್ದಿರಲ್ಲ ಅಂತ ಹೇಳಿ ಈ ಕಡೆ ಮೀನಾ ಸೂರ್ಯನಿಗೆ ಪ್ರಶ್ನೆ ಮಾಡ್ತಿರ್ತಾಳೆ. ರವಿ ಹೇಳ್ತಾನೆ, ನಮಗೂ ಕೂಡ ಬರಬೇಕು ಅಂತ ಆಸೆ ಕಣೋ, ಆದರೆ ನಾನು ತುಂಬ ಕಡೆ ಕೆಲಸನ ಒಪ್ಕೊಂಡಿದ್ದೀನಿ ಕಣೋ, ಹಾಗಾಗಿ ನನಗೆ ಬರೋದಕ್ಕಾಗೋದಿಲ್ಲ ಅಂತ ಹೇಳಿ ಈ ಕಡೆ ರವಿ ಹೇಳ್ತಿರ್ತಾನೆ. ಏನು ಹೋಗಿ ಹೋಗಿ ನೀವು ಇವ್ರನ್ನ ಕೇಳ್ತಾ ಇದ್ರಲ್ಲ ಸೂರ್ಯ ಅವರೇ, ಅವರು ಇಲ್ಲೇ ಹತ್ರದಲ್ಲೇ ಇದೆ, ಹೋಗಿ ಬರೋಣ ಬನ್ನಿ ಅಂತ ಹೇಳಿದ್ರೆ ಬರೋದಿಲ್ಲ, ಇನ್ನು ಅಷ್ಟು ದೂರ ಬಂದ್ಬಿಡ್ತಾನ ರವಿ ಅಂತ ಹೇಳ್ಬಿಟ್ಟು ಈ ಕಡೆ ಶ್ರುತಿ ಹೇಳ್ತಿರ್ತಾಳೆ. ಈ ಕಡೆ ಸೂರ್ಯ ಖರ್ಚೇನು ಜಾಸ್ತಿ ಬರೋದಿಲ್ಲ ಕಣೋ ರವಿ ಬಾ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ ಹೇಳ್ತಿರ್ತಾನೆ. ಯಾಕಂದರೆ ಪೌಡ್ರ್ ಮನೆಯವರೇ ನೋಡ್ಕೊಳ್ಳೋದೆಲ್ಲ ಖರ್ಚುನು ಅಲ್ಲಿ, ಯಾಕಂದರೆ ಪೌಡ್ರ್ ಮನೆಯವ್ರು ಇದಾರಲ್ವ ಅಲ್ಲಿ ಮಲೇಷ್ಯಾದಲ್ಲಿ, ಅವರೇ ನೋಡ್ಕೊತಾರೆ ಕಣೋ ಖರ್ಚನ್ನೆಲ್ಲ ಅಂತೇಳಿ ಈ ಕಡೆ ಸೂರ್ಯ ಹೇಳ್ತಿರ್ತಾನೆ. ಈ ಕಡೆ ರೋಹಿಣಿ ಅಂತಂದರೆ ಹೋಗಿ ಹೋಗಿ ಬರೀ ಅದೇ ಪ್ರಶ್ನೆನೇ ಹೇಳ್ತಿರೋದು ಇವರು ಅಂತ ಹೇಳಿ ಈ ಕಡೆ ರೋಹಿಣಿಗೆ ಸಿಕ್ಕಾಪಟ್ಟೆ ಕೋಪ ಬಂದಿರುತ್ತೆ. ಈ ಕಡೆ ಶಾಂತಿ, ಮನೋಜ ರೋಹಿಣಿ ನೀವು ಕೂಡ ಬನ್ನಿ ನಮ್ಮ ಜೊತೆ ಅಂತ ಹೇಳಿ ಈ ಕಡೆ ಶಾಂತಿ ಕರೀತಿರ್ತಾಳೆ ಮಲೇಷ್ಯಾಗೆ ಹೋಗೋದಕ್ಕೆ. ಇಲ್ಲ ಅತ್ತೆ ನಮ್ಗೆ ಬರೋದಕ್ಕಾಗೋದಿಲ್ಲ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ. ಯಾಕಮ್ಮ ನಿಮ್ಮ ಅಪ್ಪನ ನೋಡ್ಬೇಕಂತ ಆಸೆ ಇಲ್ವಾ ನಿನಗೆ? ನೀನು ಹುಟ್ಟಿದೂರು, ನಿನಗೆ ಬರೋದಕ್ಕೆ ಆಸೆ ಇಲ್ವಾ? ಅದನ್ನು ನೀನು ಹುಟ್ಟು ಬೆಳೆದೂರು, ನಮ್ಮನ್ನು ನಿನ್ನ ಜೊತೆನಲ್ಲಿ ಹೋದರೆ ನಿನ್ಗೆ ಗೊತ್ತಿರೋ ಜಾಗಗಳೆಲ್ಲ ತೋರಿಸ್ಬೋದು ನೀನು ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಿರ್ತಾಳೆ. ಇಲ್ಲ ಅತ್ತೆ ನಾವು ಬರೋದಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಮನೋಜ ಹೋಗೋಣ ಅಂತ ಹೇಳ್ತಿರ್ತಾನೆ. ಆದರೆ ರೋಹಿಣಿ ಬರೋದಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಯಾಕೆ ಯಾಕೆ ಅಂತ ಹೇಳಿ ಪ್ರಶ್ನೆ ಮಾಡಿದ ತಕ್ಷಣ, ಏನ್ರಿ ಮನೋಜ್ ನಾವು 30 ಲಕ್ಷ ಸಾಲಗಾರ, ನಾವು ಸಾಲನೆಲ್ಲ ತೀರಿಸ್ಬೇಕಾಗಿಲ್ವಾ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಿರ್ತಾಳೆ. ಹೌದು ಹೌದು ಅಂತ ಹೇಳಿ ಈ ಕಡೆ ಮನೋಜ್ ಕೂಡ ಹೇಳ್ತಾನೆ. ನನಗೂ ಕೂಡ ಸಿಕ್ಕಾಪಟ್ಟೆ ಕೆಲಸ ಇದೆ ಅಂತ ಹೇಳಿ ಈ ಕಡೆ ಮನೋಜ್ ಹೇಳ್ತಿರ್ತಾನೆ. ಅದು ನಾನು ಅದರಲ್ಲೂ ಅಪ್ಪ ಇವಾಗ ಓನರು, ನಾನು ಓನರ್ ಅಲ್ಲ ಶೋರೂಮ್ಗೆ ಅಂತ ಹೇಳಿ ಹೇಳಿದ ತಕ್ಷಣ, ನೋಡಪ್ಪ ಸೂರ್ಯ ಹೇಳಿದ್ದಾನೆ ಅಂತ ನಾನು ಬಂದು ಕೂತ್ಕೊಂಡಿದ್ದೆ, ನಾನೇನು ಓನರ್ ಅಲ್ಲ ಅಂತೇಳಿ ಈ ಕಡೆ ರಂಗನಾಥ್ ಹೇಳ್ತಿರ್ತಾರೆ. ಅಪ್ಪ ಸುಮ್ಮನಿರಪ್ಪ ನೀನು, ಅದು ನನ್ನ ದುಡ್ಡಲ್ಲಪ್ಪ ಮಾಡಿರೋದು ಶೋರೂಮ್ ಓಪನು ಅಂತೇಳಿ ಈ ಕಡೆ ಸೂರ್ಯ ಹೇಳ್ತಿರ್ತಾನೆ. 30 ಲಕ್ಷ ರೂಪಾಯಿ ಅವ್ನು ಕೊಡಬೇಕಲ್ವಾ ಅಂತ ಹೇಳಿ ಹೇಳಿದ ತಕ್ಷಣ, ಅದಕ್ಕೆ ರೀ ನಾವು ಬರಲ್ಲ ಅಂತ ಹೇಳ್ತಿರೋದು, ಅದನ್ನು ತೀರಿಸೋದಕ್ಕೋಸ್ಕರ ಅಂತಲೇ ನಾವು ಬರ್ತಾ ಇಲ್ಲ ಅಂಥೇಳಿ ಈ ಕಡೆ ಸೂರ್ಯನಿಗೆ ಅವಾಜ್ ಹಾಕ್ತಿರ್ತಾಳೆ ರೋಹಿಣಿ. ಅತ್ತೆ ನಮ್ಮ ಅಪ್ಪನ ನಾನು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ನೋಡಿದ್ದೀನಿ, ಇವಾಗ ಒಂದು ಖೈದಿಯಾಗಿ ನನಗೆ ನೋಡೋದಕ್ಕೆ ಇಷ್ಟ ಇಲ್ಲ ಅತ್ತೆ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಿರ್ತಾಳೆ. ಅಪ್ಪ ನಾನು ಇದನ್ನು ತೊಗೊಂಡು ಹೋಗಿ ಆಫೀಸಿಗೆ ಕೊಟ್ಬಿಟ್ಟು ಬರ್ತೀನಿ, ನೀವು ಹೋಗಿ ತಿಂಡಿ ತಿನ್ನಿ ಅಂತೇಳಿ ಸೂರ್ಯ ಹೇಳ್ತಿರ್ಬೇಕಾದ್ರೆ ಹೋಗ್ಬೇಕಾದ್ರೆ ರೋಹಿಣಿ ಮುಖನೇ ನೋಡ್ತಿರ್ತಾರೆ ಮೀನಾ ಮತ್ತು ಸೂರ್ಯ. ರೀ ನೋಡಿದ್ರಾ ರೋಹಿಣಿಯವರು ಏನೋ ಒಂದು ಕಾರಣ ಹೇಳಿ ಬರೋದಿಲ್ಲ ಅಂತ ಹೇಳೇ ಬಿಟ್ರು ನೀವು ಹೇಳ್ದಾಗೆ ಅಂತ ಹೇಳಿ ಈ ಕಡೆ ಸೂರ್ಯನಿಗೆ ಮೀನಾ ಹೇಳ್ತಿರ್ತಾಳೆ. ಹೌದು ಕಣೆ, ನಾನು ಹೇಳಿರ್ಲಿಲ್ವಾ ನಿನಗೆ ಅಂತೇಳಿ ಈ ಕಡೆ ಸೂರ್ಯ ಹೇಳ್ತಿರ್ತಾನೆ. ನನಗೆ ಗೊತ್ತಿತ್ತು ಕಣೆ ಮೀನಾ, ಏನೋ ಒಂದು ಕಾರಣ ಹೇಳಿ ಈ ರೀತಿ ಮಾಡುತ್ತೆ ಈ ಪೌಡ್ರು ಅಂತ ಹೇಳಿ, ಮುಂದೆ ಇನ್ನೂ ಏನಾದರೂ ಒಂದು ಕಾರಣ ಹೇಳಿ ನಮ್ಮನ್ನು ಹೋಗೋದನ್ನು ತಡೆಯುತ್ತೆ ನೋಡ್ತಾ ಇರೋ ಈ ಪೌಡ್ರು ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಿರ್ತಾನೆ. ನನಗೆ ಕನ್ಫರ್ಮ್ ಗೊತ್ತಿದೆ ಅವಳು ಮಲೇಷ್ಯಾದವಳು ಅಲ್ಲ ಅಂತ, ಸರಿ ನೋಡೋಣ ಬಾ ಏನಾಗುತ್ತೆ ಅಂತ ಹೇಳಿ ಅಂತ ಸೂರ್ಯ ಹೇಳ್ತಿರ್ತಾನೆ ಮೀನಾ. ಈ ಕಡೆ ರೂಮಲ್ಲಿ ಕೂತ್ಕೊಂಡು ರೋಹಿಣಿ ಅಳ್ತಾ ಇರ್ತಾಳೆ. ಅಳ್ತಾ ಇರ್ಬೇಕಾದ್ರೆ ಯಾಕೆ ರೋಹಿಣಿ ಅಳ್ತಾ ಇದೆಯಾ ಅಂತ ಈ ಕಡೆ ಮನೋಜ್ ಕೇಳ್ತಾನೆ. ಏನು ಮನೋಜ್, ನಮ್ಮ ಅಪ್ಪ ಜೈಲಲ್ಲಿ ಇರ್ಬೇಕಾದ್ರೆ ಇವರೆಲ್ಲ ಹೋಗಿ ನೋಡೋದು ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಿರ್ತಾಳೆ. ಅವರೆಲ್ಲರೂ ಹೋಗೋದಕ್ಕೆ ನಿಂತಿದ್ದಾರೆ, ನೀವು ಏನು ಕೇಳ್ತಾನೆ ಇಲ್ವಲ್ಲ, ನಮ್ಮ ಅಪ್ಪನ ಅವ್ರು ಜೈಲಲ್ಲಿ ಇರ್ಬೇಕಾದ್ರೆ ನೋಡಬೇಕಾ ಅಂತ ಹೇಳಿ ಈ ಕಡೆ ರೋಹಿಣಿ ಪ್ರಶ್ನೆ ಮಾಡ್ತಾಳೆ ಮನೋಜ್ಗೆ. ಆ ಸೂರ್ಯ ನೋಡಿದ್ರೆ ಅವ್ನ ಹೆಂಡತಿಗೆ ಎಷ್ಟೊಂದು ಸಪೋರ್ಟ್ ಮಾಡ್ತಾನೆ, ನೀವು ನೋಡಿದ್ರೆ ಏನು ಮಾತಾಡೋದೇ ಇಲ್ವಲ್ಲ ಮನೋಜ್ ಅಂತ ಹೇಳಿ ಈ ಕಡೆ ರೋಹಿಣಿ ಕೇಳ್ತಿರ್ತಾಳೆ. ನೀವು ಕೇಳಬೇಕು ಮನೋಜ್, ಬೀಗರ ಮನೆಯವರು ಈ ರೀತಿ ಜೈಲಲ್ಲಿರುವಾಗ ನೋಡೋದಕ್ಕೆ ಬಂದಿದ್ದಾರೆ ಅಂದರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ, ನೀವು ಕೇಳಬೇಕು ಮನೋಜ್ ಅಂತ ಹೇಳಿ ಈ ಕಡೆ ರೋಹಿಣಿ ಪ್ರಶ್ನೆ ಮಾಡ್ತಿರ್ತಾಳೆ.
ಒಬ್ರು ಕಷ್ಟದಲ್ಲಿದ್ದಾರೆ ಅಂತಂದರೆ ಅವ್ರನ್ನ ಹೋಗಿ ನೋಡದೇ ಇದ್ದರೆ ಏನು ಚೆನ್ನಾಗಿರುತ್ತೆ ರೀ ಅಂತೇಳಿ ಈ ಕಡೆ ಮೀನಾ ಸೂರ್ಯ ಮಾತಾಡ್ತಿರ್ತಾರೆ. ಆ ಅತ್ತೆನ ಅವರು ಜೈಲಿಂದ ವಾಪಸ್ ಬಂದಮೇಲೆ ಪ್ರಶ್ನೆ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಹೇಳಿ, ನಾವು ಕಷ್ಟದಲ್ಲಿರ್ಬೇಕಾದ್ರೆ ಬಂದು ಒಂದು ಸರ್ತಿ ನೋಡಿಲ್ಲ ಅಂತಂದರೆ ಅಂತ ಹೇಳಿ ಈ ಕಡೆ ಸೂರ್ಯ ಮತ್ತು ಮೀನಾ ಹೇಳ್ತಿರ್ತಾರೆ. ಶಾಂತಿ ಹೇಳ್ತಿರ್ತಾರೆ, ರೀ ಹೌದಲ್ವಾ ಬೀಗರು ಈ ರೀತಿ ಕೇಳ್ಬೋದು ಅಂತ ಹೇಳಿ ಈ ಕಡೆ ಶಾಂತಿ ಕೂಡ ಹೇಳ್ತಿರ್ತಾರೆ. ಈಗ ಪೌಡ್ರು ನಾವು ಮಲೇಷ್ಯಾ ಹೋಗೋದನ್ನ ತಡೆಯೋದು ಆಗ್ಲಿಲ್ವಲ್ಲ ಅಂತ ಹೇಳಿ ಬೇಜಾರಾಗಿದ್ದಾಳೆ. ಈಗ ಇನ್ನೊಂದು ಪ್ಲ್ಯಾನ್ನ ರೆಡಿ ಮಾಡ್ತಾಳೆ, ನೋಡ್ತಾ ಇರು ಮೀನಾ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಿರ್ತಾನೆ ಮೀನಾಗೆ. ಈ ಕಡೆ ಬೆಳಗ್ಗೆನೆ ರೋಹಿಣಿ ಪೂಜೆ ಮನೆಗೆ ಬಂದಿರ್ತಾಳೆ. ನಡೆದಿರೋ ವಿಷಯನೆಲ್ಲ ಪೂಜೆ ಮುಂದೆ ಎದುರುಗಡೆ ಹೇಳ್ತಿರ್ತಾಳೆ. ಅಷ್ಟೇ ತಾನೇ ಕಣೆ ಹೋಗ್ತಿರೋದು ನಿಮ್ಮ ಮನೆಯವ್ರು ತಾನೇ ಬಿಡು ಅಂತ ಹೇಳಿ ಈ ಕಡೆ ಪೂಜೆ ಹೇಳ್ತಿರ್ತಾಳೆ. ನಿಮ್ಮ ಮಲೇಷ್ಯಾದಲ್ಲಿರೋ ನಿಮ್ಮ ಚಿಕ್ಕಮ್ಮನ ಫೋನ್ ಮಾಡಿ ಹೇಳು ನಮ್ಮ ಮನೆಯವ್ರು ಬರ್ತಿದ್ದಾರೆ ಅಂತೇಳಿ, 20 ಕಾರ್ ಇದೆಯಲ್ಲೋ ಅದರಲ್ಲಿ ಒಂದು ಕಾರ್ ಕೊಡು ಅಂತೇಳಿ ಇವ್ರನ್ನ ಓಡಾಡೋದಕ್ಕೆ ಒಂದು ರೂಮ್ ಕೊಡೋಕೆ ಹೇಳು ಅಂತ ಹೇಳ್ಬಿಟ್ಟು ಈ ಕಡೆ ಪೂಜಾ ಇವಳನ್ನ ಕಿಂಡಲ್ ಮಾಡಿ ಮಾತಾಡ್ತಿರ್ತಾಳೆ ರೋಹಿಣಿಗೆ. ಏನು ಕಣೆ ನನ್ನ ಕಿಂಡಲ್ ಮಾಡ್ತಿದ್ಯಾ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಮತ್ತೇನು ಕಣೆ ನಿಮ್ಮ ಮನೆಯವರೆಲ್ಲ ಅಲ್ಲಿಗೆ ಮಲೇಷ್ಯಾಗೆ ಹೋದರೆ ಅವ್ರು ಹೇಗೆ ನಡು ರೋಡಲ್ಲಿ ನಿಂತು ಒದ್ದಾಡ್ತಾರೋ ಅದೇ ರೀತಿ ನಿನ್ನನ್ನು ಒದ್ದಾಡಿಸ್ತಾರೆ ಇವ್ರು ಬಂದುಬಿಟ್ಟು ಅಂಥೇಳಿ ಈ ಕಡೆ ಪೂಜೆ ಹೇಳ್ತಿರ್ತಾಳೆ ರೋಹಿಣಿಗೆ. ಈ ಕಡೆ ಮೇಕೆ ಮಂಜಣ್ಣ ಒಪ್ಪಿಸ್ತಾಳೆ ರೋಹಿಣಿ. ಮಾತಾಡ್ಬಿಟ್ಟು ಪೂಜೆ ಮತ್ತು ಮೇಕೆ ರೋಹಿಣಿ ಸೇರಿ ಮೇಕೆ ಮಂಜಣ್ಣನ ಹತ್ರ ಫೋನಲ್ಲಿ ಮಾತಾಡ್ತಾರೆ. ಈ ರೀತಿ ಆಗಿದೆ, ನೀವು ಬರಬೇಕು, ಬಂದು ಈ ರೀತಿ ಎಲ್ಲ ಹೇಳಬೇಕು ಅಂಥೇಳಿ ಎಲ್ಲನೂ ಹೇಳಿರ್ತಾರೆ ಅವನಿಗೆ. ಈ ಕಡೆ ರಂಗನಾಥ್ ಮನೆಗೆ ಕಾನ್ಸ್ಟೇಬಲ್ ಬಂದಿರ್ತಾರೆ. ಕಾನ್ಸ್ಟೇಬಲ್ ಬಂದ ತಕ್ಷಣ ಸೂರ್ಯ ಅಪ್ಪ ಬಾ ಅಂತ ಹೇಳಿ ರಂಗನಾಥ್ನ ಕರೀತಾನೆ. ಕರೆದಿದ ತಕ್ಷಣ ಏನ್ರಿ ಆಯಿತು, ನಮ್ಮ ಮನೆಗೆ ಯಾಕ್ರಿ ಬಂದರು ಪೊಲೀಸ್ನವರು ಅಂತ ಹೇಳಿ ಈ ಕಡೆ ಶಾಂತಿ ಏನ್ರಿ ಮಾಡ್ದೆ ಇವ್ನು ಮತ್ತೆ ಅಂತೇಳಿ ಸೂರ್ಯನ ಬೈತಿರ್ತಾಳೆ. ಬೈತಿರ್ಬೇಕಾದ್ರೆ ಸುಮ್ಮನೆ ಇರೇ ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ರಂಗನಾಥ್ ಬೈತಾರೆ ಶಾಂತಿಗೆ. ಬೈದ ತಕ್ಷಣ ಕಾನ್ಸ್ಟೇಬಲ್ ಕೂತ್ಕೋತಾರೆ. ಪಾಸ್ಪೋರ್ಟ್ ವೆರಿಫಿಕೇಷನ್ ಮಾಡಬೇಕಿತ್ತು, ಎಲ್ಲರ ಪಾಸ್ಪೋರ್ಟು ಕೊಡಿ ಅಂತೇಳಿ ಕಾನ್ಸ್ಟೇಬಲ್ ಕೇಳ್ತಾರೆ. ಕೇಳಿದ ತಕ್ಷಣ ಎಲ್ಲರೂ ಪಾಸ್ಪೋರ್ಟ್ ಕೊಡ್ತಾರೆ. ಎಲ್ಲರೂ ಪಾಸ್ಪೋರ್ಟ್ನ ವೆರಿಫಿಕೇಷನ್ ಮಾಡಬೇಕಾದ್ರೆ ನಮ್ಮಪ್ಪ ಇರೋದು ಮಲೇಷ್ಯಾದ, ಈ ಕಡೆ ರೋಹಿಣಿ ಕೇಳಿದ ತಕ್ಷಣ ನಮ್ಮ ಅಪ್ಪ ಇರೋದು ಮಲೇಷ್ಯಾದಲ್ಲಿ ಅಂತ ರೋಹಿಣಿ ಹೇಳಿರ್ತಾಳೆ. ಕಾನ್ಸ್ಟೇಬಲು ಮನೆಯಿಂದ ಆಚೆ ಹೋಗ್ತಿರ್ಬೇಕಾದ್ರೆ ಈ ಕಡೆ ಮೇಕೆ ಮಂಜಣ್ಣ ಬರ್ತಿರ್ತಾನೆ. ಆ ಮೇಕೆ ಮಂಜಣ್ಣ ಪೊಲೀಸ್ನವ್ರು ನೋಡಿ ಹೆದರ್ಕೋತಾನೆ. ನಾನಿವಾಗ ಮಾಡಬೇಕಾಗಿರೋದು ಆ್ಯಕ್ಟಿಂಗು, ಪೊಲೀಸ್ನವ್ರು ಬಂದಿದ್ದಾರೆ, ನಾನು ಹೋಗ್ಲಾ ಏನು ಮಾಡಲಿ, ಒಳಗಡೆ ಹೋಗ್ಲಾ ವಾಪಸ್ ಹೋಗ್ಲಾ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ಕಾನ್ಸ್ಟೇಬಲ್ ಯಾರು ಇವರು ಅಂತ ಕೇಳಿದ ತಕ್ಷಣ ನಮ್ಮ ಮಾವ ಸರ್ ಅವರು ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಿರ್ತಾಳೆ ಕಾನ್ಸ್ಟೇಬಲ್ಗೆ. ಈ ಕಡೆ ಮನೆ ಒಳಗಡೆ ಅಳೋ ಥರ ಆ್ಯಕ್ಟಿಂಗ್ ಮಾಡಿಕೊಂಡು ಮೇಕೆ ಮಂಜಣ್ಣ ರೂಮಲ್ಲಿ ಮನೆ ಒಳಗಡೆ ಬರ್ತಾನೆ. ಬಂದ ತಕ್ಷಣ ಏನು ಬೀಗ್ರೆ ನೀವು ಬರೋತ್ತೀನಿ ಅಂತ ಹೇಳೇ ಇಲ್ವಲ್ಲ ನಮಗೆ ಅಂತೇಳಿ ಈ ಕಡೆ ಶಾಂತಿ ಪ್ರಶ್ನೆ ಮಾಡ್ತಾಳೆ. ಈ ಕಡೆ ಮೇಕೆ ಮಂಜಣ್ಣನ ಯಾಕೆ ಬೀಗ್ರೆ ತುಂಬ ಸಪ್ಪಗಿದ್ದೀರಾ, ಮುಖ ಒಂಥರ ಇದೆ ಅಂತೇಳಿ ಈ ಕಡೆ ರಂಗನಾಥ್ ಕೇಳ್ತಿರ್ತಾರೆ. ಅದಕ್ಕೆ ಅವನು ಮೇಕೆ ಮಂಜಣ್ಣ ಏನಂತ ಹೇಳಪ್ಪ ಅಂತ ಹೇಳಿ ಫುಲ್ ಅಳೋ ಥರ ನಾಟಕ ಮಾಡ್ತಿರ್ತಾನೆ. ಏನಾಯಿತು ಬೀಗ್ರೆ ಏನಾಯಿತು ಅಂತೇಳಿ ಇವ್ರು ಪ್ರಶ್ನೆ ಮಾಡ್ತಿರ್ಬೇಕಾದ್ರೆ, ಬೀಗರು ಹೇಗಿದ್ದಾರೆ, ಚೆನ್ನಾಗಿದ್ದಾರೆ, ನಾವು ಕೂಡ ಇನ್ನು ಒಂದು 4 ದಿವಸದಲ್ಲಿ ನಾವು ಕೂಡ ಬರೋರಿದ್ದೀವಿ ಇನ್ನು ಒಂದು ವಾರದಲ್ಲಿ ಮಲೇಷ್ಯಾಗೆ ಅಂತೇಳಿ ಎಲ್ಲರೂ ಹೇಳಿದ ತಕ್ಷಣ ಅಯ್ಯಯ್ಯೋ ಅಂತ ಹೇಳಿ ಮೇಕೆ ಮಂಜಣ್ಣ ಇನ್ನಷ್ಟು ಆ್ಯಕ್ಟಿಂಗ್ ಮಾಡ್ತಿರ್ತಾನೆ. ಏನಾಯಿತು ಅಂತ ಕೇಳಿದ ತಕ್ಷಣ ನಿಮ್ಮ ಅಪ್ಪನ್ನ ಆಗದೆ ಇರೋರು ಜೈಲಿನಲ್ಲೇ ಈ ರೀತಿ ಮಾಡಿಬಿಟ್ಟಿದ್ದಾರೆ, ಅವ್ರನ್ನ ಆಗದೆ ಇರೋರು ಆಚೆ ಬರಬಾರ್ದು ಅಂತ ಜೈಲಲ್ಲಿ ಅವ್ರನ್ನ ಕೊಲೆ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ ತಕ್ಷಣ ನಾವು ಮನೆಯವರಾಗಿ ಎಲ್ಲ ಕಾರ್ಯನೂ ಮಾಡೋ ಕಾರ್ಯನ ಇನ್ನು ಮುಂದೆ ಹೋಗಿ ಮಾಡ್ಕೊಂಡು ಬರೋಣ ಅಂತೇಳಿ ಈ ಕಡೆ ರಂಗನಾಥ್ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಪ್ಪ ಅಂತ ಹೇಳ್ಬಿಟ್ಟು ಜೋರಾಗಿ ಅಳ್ತಾ ಇರ್ತಾಳೆ. ಈ ಕಡೆ ಫುಲ್ ಅಳೋನ ಆ್ಯಕ್ಟಿಂಗ್ ಮಾಡ್ತಿರ್ತಾಳೆ ರೋಹಿಣಿ ಅಂತೂ. ತಳಗಡೆ ತಲೆ ಸುತ್ತಿ ಬಿದ್ದು ಬಿಡ್ತಾಳೆ. ಬಿದ್ದಿದ ತಕ್ಷಣ ನೀರು ಹಚ್ಚಿ ನೀರು ಹೊಡೆದ್ಬಿಟ್ಟು ರೋಹಿಣಿನ ಎಬ್ಬಿಸ್ತಾರೆ. ರೋಹಿಣಿ ಅಪ್ಪ ಅಪ್ಪ ಅಂತ ಜೋರಾಗಿ ಅಳ್ತಾ ಇರ್ತಾಳೆ. ಮಾವ ನಾನು ಈಗಲೇ ಮಲೇಷ್ಯಾಗೆ ಹೋಗ್ಬೇಕು ಮಾವ, ನಾನು ಈಗಲೇ ಬರ್ತೀನಿ ಅಂತೇಳಿ ರೋಹಿಣಿ ಹೋಗೋ ಥರ ನಾಟಕ ಮಾಡ್ತಿರ್ತಾಳೆ. ಅದನ್ನು ಈ ಕಡೆ ಗಮನಿಸ್ತಿರ್ತಾನೆ ಸೂರ್ಯ. ಈ ಕಡೆ ಮೇಕೆ ಮಂಜಣ್ಣ ಈ ನಾವು ಮನೆಯವರಾಗಿ ಎಲ್ಲರೂ ಹೋಗಿ ಕಾರ್ಯ ಮಾಡೋಣ ಅಂತೇಳಿ ಈ ಕಡೆ ರಂಗನಾಥ್ ಹೇಳಿದ ತಕ್ಷಣ ಎಲ್ಲಿ ಬಿಗ್ರಿ ಅದೆಲ್ಲ ಯಾವುದಕ್ಕೂ ಬಿಟ್ಟಿಲ್ಲ, ಪೊಲೀಸ್ನವರು ಇದು ಜೈಲಲ್ಲಿ ಆಗಿರೋದಲ್ವ, ಅದಕ್ಕೆ ಎಲ್ಲ ಆಚೆ ಬರುತ್ತೆ ಅಂತೇಳಿ ಎಲ್ಲ ಕಾರ್ಯನೂ ಅವರೇ ಮಾಡಿ ಮುಗಿಸಿದ್ದಾರೆ ಅಂತ ಈ ಕಡೆ ಮೇಕೆ ಮಂಜಣ್ಣ ಹೇಳ್ತಿರ್ತಾನೆ. ಹೇಳಿಬಿಟ್ಟು ಮೇಕೆ ಮಂಜಣ್ಣ ನಾನು ಇನ್ನು ಹೋಗ್ತೀನಿ, ನಾನು ಮಲೇಷ್ಯಾಗೆ ಹೋಗಬೇಕು, ಎಲ್ಲ ಕೆಲಸ ನೋಡ್ಕೊಳ್ಳೋದು ಅಂತ ಮೇಕೆ ಮಂಜಣ್ಣ ಹೋಗ್ತಾನೆ. ಈ ಕಡೆ ಮನೋಜು ರೋಹಿಣಿನ ಕರ್ಕೊಂಡು ರೂಮ್ಗೆ ಹೋಗಿರ್ತಾನೆ. ಹೋದ ತಕ್ಷಣ ಈ ಕಡೆ ಎಲ್ಲರೂ ಕೂಡ ಬೇಜಾರು ಮಾಡ್ಕೊಂಡಿರ್ತಾರೆ. ಈ ರೀತಿ ಆಯ್ತಲ್ಲ ಬೀಗರಿಗೆ, ನಾವು ಬೀಗರ ಮುಖ ನೋಡಲೇ ಇಲ್ವಲ್ಲ ಅಂತೇಳಿ ಈ ಕಡೆ ಶಾಂತಿ ಮತ್ತು ರಂಗನಾಥ್ ಕೂಡ ಯೋಚನೆ ಮಾಡ್ತಾ ಇರ್ತಾರೆ ಎಲ್ಲರೂ.